ಇದು ನನ್ನ 2ನೇ ಸಿನಿಮಾ ಹೀರೋಯಿನ್ ಆಗಿ. ಮೊದಲನೇದು ಬ್ಯಾಡ್ ಮ್ಯಾನರ್ಸ್ ಮಾಡಿದ್ದೆ, ಎರಡನೇದು ರುದ್ರಗರುಡ ಪುರಾಣ, ಇದು ನನ್ನ 3ನೇ ಸಿನಿಮಾ. ರುದ್ರಗರುಡ ಪುರಾಣ ಆದಮೇಲೆ ತುಂಬ ದಿನ ವೆಯ್ಟ್ ಮಾಡಿದೆ ನಾನು ಒಂದು ಒಳ್ಳೆ ಸಿನಿಮಾಕ್ಕೆ. ಮಧ್ಯದಲ್ಲಿ ತುಂಬ ಪ್ರಾಜೆಕ್ಟ್ಸ್ ಬಂತು, ಬಟ್ ಯಾವುದೂ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರಲಿಲ್ಲ. ಮತ್ತು ಹೀರೋಯಿನ್ ಸ್ಕ್ರೀನ್ ಸ್ಪೇಸ್ ಅನ್ನೋದು ಜಾಸ್ತಿ ಅದು ಯಾವ ಫಿಲಮಲ್ಲೂ ನಾನು ನೋಡಲಿಲ್ಲ. ಬಟ್ ಈ ಫಿಲ್ಮ್ ನನಗೆ ಬಂದಾಗ I think ಯೂನಿವರ್ಸೇ ನಾನು ಕೇಳ್ಕೊಂಡಂಗೆ ಇದು ನನಗೆ ಸಿಕ್ತು ಅಂತಲೇ ಹೇಳ್ಬೋದು. ಈ ಸಿನಿಮಾದಲ್ಲಿ ಇಬ್ಬರಿಗೂ ಈಕ್ವಲ್ ಲೆವೆಲಲ್ಲಿ ಸ್ಕ್ರೀನ್ ಸ್ಪೇಸ್ ಇದೆ, ಅಷ್ಟೇ ಆ್ಯಕ್ಟಿಂಗಿಗೆ ಒಳ್ಳೆ ಸ್ಪೇಸ್ ಕೂಡ ಇದೆ. ಆ್ಯಂಡ್ ಕಲಿಯೋದಕ್ಕೆ ತುಂಬಾನೇ ಇದೆ. ಯಾಕೆಂದ್ರೆ ಸರ್ ಈಗಾಗಲೇ ಹೇಳಿದ್ದಾರೆ ನನಗೆ, ನೀನೊಬ್ಳೇ ನನಗೆ ಏನ್ ಹೇಳ್ತಾರೆ ಬೇಡವಾ? Okay, but yeah, I feel fortunate. ಯಾಕೆಂದ್ರೆ ಮಂಜೂರಿ ಅಂತ ಒಳ್ಳೆ ಡೈರೆಕ್ಟರ್ ಜೊತೆ ನನಗೆ ಕೆಲಸ ಮಾಡಲಿಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ. ಒಳ್ಳೆ ತಂಡ, ಒಳ್ಳೆ ಕತೆ. ಹೋಪ್ಫುಲಿ ಈ ಸಿನಿಮಾದಿಂದ ನಮ್ಮೆಲ್ಲರ ಜೀವನ ಚೇಂಜ್ ಆಗುತ್ತೆ ಅನ್ನೋದೊಂದು ಆಸೆ ಇದೆ. Thank you.